ನಮಸ್ಕಾರ ಸ್ನೇಹಿತರೆ, ಅನುದಿನ ಚಾನಲ್ಗೆ ಸ್ವಾಗತ. ನಾನಿವತ್ತು ಕನ್ನಡದ ಖ್ಯಾತ ನಟಿ ಆದಂಥ ಪ್ರೇಮಾ ಅವರ ಜೀವನದ ಕಥೆಯನ್ನು ನಿಮ್ಮ ಮುಂದೆ ಇಡಲು ಇಚ್ಛಿಸ್ತಾ ಇದ್ದೀನಿ. ಪ್ರೇಮಾ ಅವರು ಇಷ್ಟು ವರ್ಷ ಚಿತ್ರರಂಗದಿಂದ ದೂರ ಇದ್ದಿದ್ಯಾಕೆ, ಮತ್ತು ಪ್ರೇಮಾ ಅವರ ಮದುವೆ ಆಗಿದೆಯಾ, ಅವರ ಗಂಡ ಎಲ್ಲಿದ್ದಾರೆ, ಅವರಿಗೆ ಒಬ್ಬ ಮಗಳು ಕೂಡ ಇದ್ದಾಳ ಅನ್ನೋ ಎಲ್ಲ ಗೊಂದಲಗಳನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಕೊನೆ ತನಕ ಈ ಒಂದು ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ. ಬನ್ನಿ ನೋಡೋಣ. ಖ್ಯಾತ ನಟಿ ಪ್ರೇಮಾ ಅವರು ಬೆಂಗಳೂರಿನಲ್ಲಿ ಜನಿಸ್ತಾರೆ. ಇವರು ಕೊಡವ ಜನಾಂಗಕ್ಕೆ ಸೇರಿದ್ದು, ಇವರ ವಿದ್ಯಾಭ್ಯಾಸವೆಲ್ಲ ಬೆಂಗಳೂರಿನಲ್ಲಿ ಮುಗಿಸ್ತಾರೆ. ಇವರು ರಾಷ್ಟ್ರಮಟ್ಟದ ಹೈ ಜಂಪ್ ಮತ್ತು ವಾಲಿಬಾಲ್ ಆಟವಾಡಿ ಪ್ರಶಸ್ತಿಯನ್ನು ಕೂಡ ಇವರು ಮುಡಿಗೇರಿಸ್ಕೊಳ್ತಾರೆ. ಇವರಿಗೆ ಸ್ಪೋರ್ಟ್ಸಲ್ಲಿ ಹೆಚ್ಚು ಒಲವು ಹೊಂದಿರತಕ್ಕಂಥ ನಟಿ ಇವರು. ಮುಂದೆ 1995ರಲ್ಲಿ ಶಿವರಾಜ್ ಕುಮಾರ್ ಅವರು ನಟಿಸ್ತಕ್ಕಂಥ ಸವ್ಯಸಾಚಿ ಸಿನಿಮಾಗೆ ಹೀರೋಯಿನ್ಗಳನ್ನ ಹುಡುಕ್ತಾ ಇರ್ತಾರೆ ರಾಜ್ಕುಮಾರ್ ಅವರು. ಆವಾಗ ಪ್ರೇಮಾ ಅವರ ಪರಿಚಯವಾಗುತ್ತೆ. ಹಾಗಾಗಿ ಪ್ರೇಮಾ ಅವರ ಚೊಚ್ಚಲ ಸಿನಿಮಾ ಅಂತ ಹೇಳ್ಬೋದು. ಸವ್ಯಸಾಚಿ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ ಪ್ರೇಮಾ ಅವರು. ನಂತರ ಓಂ ಚಿತ್ರದ ಅಭಿನಯದಿಂದ ಸಿಕ್ಕಾಪಟ್ಟೆ ಕೀರ್ತಿಯನ್ನು ಪಡೆದುಕೊಳ್ತಾರೆ ಪ್ರೇಮಾ ಅವರು. ಪ್ರೇಮಾ ಅವರಿಗೆ ಒಬ್ಬಳು ಮಗಳಿದ್ದಾಳೆ ಅಂತ ಎಲ್ಲ ಕಡೆ ಸುದ್ದಿಯಾಗಿತ್ತು. ಇದರ ಬಗ್ಗೆ ಸ್ವತಃ ಪ್ರೇಮಾ ಅವರು ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಹಾಗಾದರೆ ಪ್ರೇಮಾ ಅವರ ಮಗಳು ಯಾರು ಗೊತ್ತಾ? ಅವರ ಗಂಡ ಯಾರು, ಎಲ್ಲಿದ್ದಾರೆ, ಎಲ್ಲದರ ಬಗ್ಗೆ ಈಗ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ರೇಮಾ ಅವರು ಅಭಿನಯ ಇಷ್ಟವಿದ್ದರೆ ಯಾವ ಸಿನಿಮಾ ಇಷ್ಟ ಅಂತ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ ನೋಡಿ ಸ್ನೇಹಿತರೆ. ಮುಂದೆ ಪ್ರೇಮಾ ಅವರ ಮದುವೆ ವಿಷಯ ಬರುತ್ತೆ. ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳಿಕೊಂಡಿದ್ದ ಜೀವನ್ ಅಪ್ಪಚ್ಚು ಅವರನ್ನು ಜುಲೈ 6, 2006ರಲ್ಲಿ ವಿವಾಹವಾಗುತ್ತೆ. ಮದುವೆಯಾದ ನಂತರ ಗೊತ್ತಾಗುತ್ತೆ ಅವರ ಗಂಡ ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ ಅಂತ, ಸುಳ್ಳು ಹೇಳಿ ಮದುವೆಯಾಗಿದ್ದ ಅಂತ ಗೊತ್ತಾಯಿತು. ಪ್ರೇಮಾ ಅವರ ದುಡಿಮೆಯಿಂದನೇ ಕೂತು ಆರಾಮಾಗಿ ಇರಬೇಕಂತ ಅಂದ್ಕೊಂಡಿದ್ದ ಜೀವನ್ ಅವರಿಂದ ಪ್ರೇಮಾ ಅವರು ದೂರ ಆಗ್ತಾರೆ. ಸುಳ್ಳು ಹೇಳಿ ಮದುವೆಯಾಗಿದ್ದಾರೆ ಅಂತ ಗೊತ್ತಾದ ಮೇಲೆ ಜೀವನ್ ಅವರಿಂದ ಪ್ರೇಮಾ ಅವರು ದೂರ ಆಗ್ತಾರೆ. ಅದೇ ಬೇಸರದಲ್ಲಿ ಸಿನಿಮಾ ರಂಗದಿಂದ ತುಂಬ ದೂರನೇ ಉಳ್ಕೊಂಡ್ಬಿಡ್ತಾರೆ. ವಿದೇಶದ ಪ್ರಯಾಣ ಕೂಡ ಬೆಳೆಸ್ತಾರೆ.
ಪ್ರೇಮ ಅವರಿಗೆ ಒಬ್ಬಳು ಹೆಣ್ಣು ಮಗಳು ಇದ್ದಾಳೆ ಅಂತ ಎಲ್ಲ ಕಡೆ ವದಂತಿ ಕೂಡ ಹರಡತ್ತೆ. ಆದರೆ ಪ್ರೇಮ ಅವರಿಗೆ ಯಾವ ಮಗಳು ಕೂಡ ಇರಂಗಿಲ್ಲ. ಮದುವೆ ಆಗಿರುತ್ತೆ, ಆದರೆ ಮದುವೆ ಮಗಳು ಇರಲ್ಲ. ಸದ್ಯ ಪ್ರೇಮ ಅವರು ಜೀ ಕನ್ನಡ ವಾಹಿನಿಯಲ್ಲಿ ಮಹಾನಟಿ ಶೋದಲ್ಲಿ ಜಡ್ಜ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಜೀವನ ಹೀಗೆ ಸುಖಕರವಾಗಿ ಸಾಗಲಿ ಅಂತ ನನ್ನ ಕಡೆಯಿಂದ ನಾನು ಹಾರೈಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಬಾಯ್.